ಎಲ್ಲರಿಗೂ ನಮಸ್ಕಾರ. ನಿಮ್ಮಷ್ಟಿಲ್ಲ ಬ್ರೋ ಯೂಟ್ಯೂಬ್ ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಶೇಕಡ ತೊಂಬತ್ತೈದರಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅಂತ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಲವಾರು ಉಪಯುಕ್ತ ಮಾಹಿತಿಗಳನ್ನ ಹಾಕ್ಲಿಕ್ಕೆ ನಮಗೆ ಪ್ರೋತ್ಸಾಹ ಕೊಡಿ, ಪ್ರೋತ್ಸಾಹ ನೀಡಿ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. ಈ ಒಂದು ಸಂಚಿಕೆಯಲ್ಲಿ ನಾನು ಒಂದು ಹೊಸ ವಿಚಾರವನ್ನ ಮಾತನಾಡಬೇಕು ಅಂತ ಇಷ್ಟಪಡ್ತಾ ಇದ್ದೇನೆ. ನೀವು ಈಗಾಗಲೇ ಈ ವಿಡಿಯೋ ನೋಡಕ್ಕೂ ಮುಂಚೆ ನಮ್ಮ ತಮ್ನೇಲ್ ನೋಡ್ಕೊಂಡು ಬಂದಿರ್ತೀರಾ, ಏನಪ್ಪಾ ಇದು ಏಳು ವರ್ಷ ಬಾಕ್ಸು, ಏನೋ ವಿಚಿತ್ರವಾಗಿದೆಯಲ್ಲ ಟೈಟಲ್ ಅಂತ ಹೇಳಿ. ಇದರ ಬಗ್ಗೆನೇ ನಾನು ಇಂದು ಸುವಿಸ್ತರವಾಗಿ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ನೇಹಿತರೆ, ಕೆಲ ಸಮಯದ ಹಿಂದೆ ನಾನು ಅಂತರ್ಜಾಲದಲ್ಲಿ ಒಂದು ಮಾಹಿತಿನ ಯೂಟ್ಯೂಬ್ ಅಲ್ಲಿ ಕಲೆ ಹಾಕ್ತಾ ಇದ್ದಾಗ ಒಂದು ವಿಡಿಯೋ ಬಂತು. ಆ ವಿಡಿಯೋನ ನೋಡ್ತಾ ಇದ್ದೆ. ಆ ವಿಡಿಯೋದಲ್ಲಿ ಖ್ಯಾತ ಬರಹಗಾರರಾದಂತಹ, ತಮಿಳು ಬರಹಗಾರರಾದಂತಹ, ಸಾಹಿತಿಯಾದಂತಹ ಇಮಯಂರವರ ಒಂದು ಮಾತಾಗಿತ್ತದು. ಯಾವುದೋ ಒಂದು ಪುಸ್ತಕದ ಒಂದು ಮೇಳದಲ್ಲಿ ಮಾತಾಡಿದಂಥ ಒಂದು ಮಾತಾಗಿದೆ, ಅದು ಸ್ಪೀಚ್ ಆಗಿತ್ತು, ಒಂದು ಭಾಷಣ ಆಗಿತ್ತು. ಅದನ್ನ ಸುವಿಸ್ತಾರವಾಗಿ ಕೇಳಿದೆ. ಅದರಲ್ಲಿ ಈ ಒಂದು ವಿಷಯ ಅವರು ಹೇಳ್ತಾ ಇದ್ರು. ಅವಾಗ ಯಾಕೆ ಈ ವಿಷಯವನ್ನ ನಾವು ಮತ್ತೆ ನಮ್ಮ ಕನ್ನಡದ ವೀಕ್ಷಕರಿಗೆ ನೀಡಬಾರದು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಹ್ಯಾರಿಯಟ್ ಜೇಕಬ್ಸ್ ಅಂತ ಹೇಳಿ, ಯಾರು ಈಕೆ ಹ್ಯಾರಿಯಟ್ ಜೇಕಬ್ಸ್? ಈ ಫೋಟೋದಲ್ಲಿ ನೀವು ನೋಡಿರ್ತೀರಾ ತಮ್ನೇಲಲ್ಲಿ ಹ್ಯಾರಿಯಟ್ ಜೇಕಬ್ಸ್ ರವರ ಕಥೆಯ ಕುರಿತಾದಂತ ಒಂದು ಪುಸ್ತಕದ ಕುರಿತಾದಂತ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. Incidents of a slave girl ಅನ್ನುವಂಥ ಒಂದು ಪುಸ್ತಕನ ಇವರು ಬರೀತಾರೆ. ತಮ್ಮ ಒಂದು ಮುಪ್ಪಿನ ಒಂದು ಸಮಯದಲ್ಲಿ, ವಯಸ್ಸಿನಲ್ಲಿ, ವಯಸ್ಸಾದಂತ ಒಂದು ಕಾಲದಲ್ಲಿ ಈ ಒಂದು ಪುಸ್ತಕವನ್ನು ಹೊರತರ್ತಾರೆ. ದೊಡ್ಡ ರೀತಿಯಾಗಿ ಒಂದು ಸಂಚಲನ ಸೃಷ್ಟಿ ಮಾಡುತ್ತೆ ಅಮೆರಿಕದಾದ್ಯಂತ. ಯಾಕೆ ಅಂತಂದ್ರೆ ನಮಗೆಲ್ಲರಿಗೂ ಗೊತ್ತಿದೆ, ಅಮೆರಿಕ ಅಂದ ತಕ್ಷಣ ಬಂಡವಾಳಶಾಹಿಗಳು ಜಾಸ್ತಿ ಇರ್ತಾರೆ, ಎಲ್ಲೋದ್ರೂ ಸಹ ಅವಕಾಶಗಳು ಜಾಸ್ತಿ ಸಿಗುತ್ತೆ, ಅವಕಾಶ ಸಿಕ್ಕಿದಾಗ ಹಣವನ್ನು ಗಳಿಸುವಂತ ಸಾಧ್ಯತೆಗಳಿದೆ, ಆರ್ಥಿಕವಾಗಿ ನಾವು ಮೇಲೆ ಬರುವಂತ ಸಾಧ್ಯತೆಗಳು ಅಮೆರಿಕ ದೇಶದಲ್ಲಿ ಕಂಡುಕೊಂಡ್ಬರ್ಬೋದು, ಅವಕಾಶಗಳು ಬಹಳಷ್ಟು ದೊರಕುತ್ತೆ ಅನ್ನುವಂಥದ್ದನ್ನೆಲ್ಲರೂ ಸಹ ಹೇಳುವಂತ ವಿಚಾರ. ನಮ್ಮ ಭಾರತೀಯರಲ್ಲಿ ಬಹಳಷ್ಟು ಜನ ಈಗ ಅಲ್ಲಿ ಹೋಗ್ಬಿಟ್ಟು ಅನಿವಾಸಿ ಭಾರತೀಯರಾಗಿ ಕೂಡ ಇದ್ದೀರಿ. ಅಲ್ಲಿ ಇಮಿಗ್ರೆಂಟ್ಸ್ ಅಂತ ನೀವು ಕರೆಸ್ಕೊಳ್ತೀರಾ. ಅಲ್ಲಿರೋ ಜನರಿಗೆ ನೀವು ವಲಸಿಗ ಅಂತಾನೆ ಅವ್ರು ನಿಮ್ಮನ್ನು ಕರೀತಾರೆ, ಅದಕ್ಕೆ ಇಮಿಗ್ರೆಂಟ್ಸ್ ಅಂತ ಕರೆಯೋದು. ಈ ಇಮಿಗ್ರೆಂಟ್ಸ್ ಆಗಿದ್ರೂ ಸಹ ನಿಮಗೆ ಅಲ್ಲಿ ಅಫರ್ಮೇಟಿವ್ ಆಕ್ಷನ್ ಅಂತ ಹೇಳ್ಬಿಟ್ಟು ಒಂದು ಸೌಲಭ್ಯದ ಮೂಲಕ ಸರ್ಕಾರ ನಿಮಗೆ ಬಹಳಷ್ಟು ರೀತಿಯಾದಂತ ಒಂದು ವೆಲ್ಫೇರ್ ಪ್ರೋಗ್ರಾಮ್ಸ್ಗಳನ್ನು ನಿಮಗೆ ಕೊಡುತ್ತೆ. ಇದನ್ನ ಅಲ್ಲಗಳೆಲ್ಲ ಆಗೋದಿಲ್ಲ. ಇಲ್ಲಿ ಬಹಳಷ್ಟು ಜನ ಈ ಮೀಸಲಾತಿ ಬಗ್ಗೆ ಎಲ್ಲ ಮಾತಾಡ್ತಿರ್ತಾರೆ. ಅಮೆರಿಕದಲ್ಲಿ ಕೂತ್ಕೊಂಡು ಮೀಸಲಾತಿ ಬಗ್ಗೆ ಎಲ್ಲ ಬಹಳಷ್ಟು ಒಂದು ರೀತಿ ಕಮೆಂಟ್ಸ್ಗಳೆಲ್ಲ ಹಾಕ್ತಾ ಇರ್ತಾರಲ್ಲ, ಅವ್ರ ಹತ್ರ ನೀವು ಕೇಳಬೇಕಾದಂತ ಪ್ರಶ್ನೆ, ಸಾಧಾರಣ ವೀಕ್ಷಕರು ಕೇಳಬೇಕಾದಂತ ಪ್ರಶ್ನೆ ಏನು ಅಂದ್ರೆ, ನೀವು ಅಫರ್ಮೇಟಿವ್ ಆಕ್ಷನ್ ಸೌಲಭ್ಯಗಳನ್ನು ನೀವು ತಗೊಳಲ್ವಾ ಅಮೆರಿಕದಲ್ಲಿ ಏನು ಅಂತ ಪ್ರಶ್ನೆ ಕೇಳಿದ್ರೆ ಬಾಯಿ ಮುಚ್ಕೊಂಡು ಕೂರ್ತಾರೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಒಂದು ಕತೆಗೂ ಮತ್ತೆ ಅದಕ್ಕೂ ಒಂದು ಲಿಂಕ್ ಇದೆ. ಈ ಹಿಂದೆ ಇದೇ ಅಮೆರಿಕದಲ್ಲಿ ಇನ್ನೂರು ವರ್ಷಗಳ ಹಿಂದೆ ಅಥವಾ ಮುನ್ನೂರು ವರ್ಷಗಳ ಹಿಂದೆ ನಾವು ನೋಡೋದಾದ್ರೆ ಏನಿತ್ತು, ಯಾವ ರೀತಿ ವಾಸ್ತುಸ್ಥಿತಿ ಅಲ್ಲಿತ್ತು, ಹೇಗೆ ಬಡತನ ಕಾಡ್ತಾ ಇತ್ತು, ಹೇಗೆ ಬಂಡವಾಳಶಾಹಿಗಳು ಬೇರೆ ಬೇರೆ ವಿದೇಶಗಳಿಂದ ಬಂದು ಅಮೆರಿಕದಲ್ಲಿ ನೆಲೆಸಿ ವ್ಯಾಪಾರಗಳನ್ನ ಮಾಡಕ್ಕೆ ಶುರು ಮಾಡಿದ್ರು. ಮುಖ್ಯವಾಗಿ ಯುರೋಪಿಗರು ಎಷ್ಟು ಜನ ಅಲ್ಲಿ ಬಂದ್ರು, ಬಂದ್ಬಿಟ್ಟು ಅವರಲ್ಲಿ ಕಾಲೋನಿಗಳನ್ನ ಮಾಡಿ ಅಲ್ಲಿ ಕಾಲೋನಿಯ ಮೂಲಕ ಹೇಗೆ ಅವರು ಹಣವನ್ನ ಸಂಪಾದನೆ ಮಾಡಿದ್ರು, ಆ ಕಾಲೋನಿಗೆ ನೆರವಾದವರು ಯಾರು? ಕಾಲೋನಿ ಅಂತ ಅಂದ ತಕ್ಷಣ ನಮಗೆಲ್ಲರಿಗೂ ಗೊತ್ತೇ ಇದೆ, ಬಹಳಷ್ಟು ಬಾರಿ ನಮಗೆ ತಿಳಿದಂತ ವಿಚಾರ ಎಂದು ಕಾಲೋನಿಗಳು ಎಲ್ಲಿರುತ್ತೋ ಅಲ್ಲಿ ಗುಲಾಮಗಿರಿ ಸಹ ಜಾಸ್ತಿ ಇರುತ್ತೆ, ಸ್ಲೇವರಿ ಅಂತ ನಾವು ಕರಿತೀವಿ. ಅಮೆರಿಕನ್ ಸ್ಲೇವರಿ ಅನ್ನುವಂಥ ವಿಷಯಕ್ಕೆ ಬಂದಾಗ ಬ್ಲ್ಯಾಕ್ ಅಮೆರಿಕನ್ಸ್ ಯಾರು ಅನ್ನೋದನ್ನ ಇತಿಹಾಸ ನಾವು ಕಲೆ ಹಾಕ್ತಾ ಹೋದಾಗ ಈ ಒಂದು ಪುಸ್ತಕ ಏನಿದೆ, Incidents in the Life of a Slave Girl ಅನ್ನುವಂಥ ಪುಸ್ತಕ ನಮಗೆ ದೊರಕುತ್ತೆ. ಹ್ಯಾರಿಯಟ್ ಜೇಕಬ್ಸ್ ಅನ್ನೋರು ಇದೇ ರೀತಿಯೇ ಒಂದು ಗುಲಾಮ ಒಂದು ಸಂತತಿಯಾಗಿ ಬಂದವರು. ತಂದೆ ಯಾರು ಅನ್ನೋಂತ ಗೊತ್ತಿಲ್ಲ. ಯಾಕಂದ್ರೆ ಗುಲಾಮರಲ್ಲಿ ಏನು ಅಂತಂದ್ರೆ ಆಫ್ರಿಕಾದಿಂದ ಅವರನ್ನ ಅಥವಾ ಬೇರೆ ಬೇರೆ ಪ್ರದೇಶದ ಆಫ್ರಿಕಾದಲ್ಲಿರುವಂತಹ ಬೇರೆ ಬೇರೆ ಪ್ರದೇಶಗಳಿಂದ ಅವರನ್ನ ಕರ್ಕೊಂಡು ಹೋಗಿ ವಿದೇಶಗಳಲ್ಲಿ ಸ್ಲೇವ್ ಆಗಿ ಅವರನ್ನ ಕರ್ಕೊಂಡು ಹೋಗಲಾಗ್ತಿತ್ತು. ಗುಲಾಮರಾಗಿ ಕೆಲಸ ಮಾಡಬೇಕಾಗಿತ್ತು. ಅವರು ಮನೆ ಕೆಲಸಗಳನ್ನ ಮಾಡೋದಾಗಿರ್ಲಿ, ಅಡುಗೆ ಕೆಲಸಗಳಾಗಿರ್ಲಿ, ಅಥವಾ ತೋಟಗಾರಿಕೆ ಅಥವಾ ಕೃಷಿಯಲ್ಲಿ ತೊಡಗಿಸ್ಕೊಳ್ಳೋದಾಗಿರ್ಲಿ, ಎಲ್ಲ ರೀತಿಯಾದಂಥ ಕೆಲಸಗಳನ್ನು ಸಹ ಈ ಹ್ಯಾರಿಯಟ್ ಜೇಕಬ್ಸ್ ಮಾಡ್ತಾ ಇದ್ರು. ಹ್ಯಾರಿಯಟ್ ಜೇಕಬ್ಸ್ ಅಂತೆ ಹಲವಾರು ಜನ ಕಪ್ಪು ಮಹಿಳೆಯರು ಸಹ, ಬ್ಲ್ಯಾಕ್ ಅಮೆರಿಕನ್ಸ್ ಅಂತ ಕರೆಯಲ್ಪಡುವಂತವರು, ಕಪ್ಪು ಮಹಿಳೆಯರು, ಪುರುಷರು ಎಲ್ಲರೂ ಸಹ ಅಲ್ಲಿ ಹೋಗಿ ಸ್ಲೇವ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವರು ತಮ್ಮ ಒಂದು ವೈಯಕ್ತಿಕ ನೋವನ್ನ ಈ ಒಂದು ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ, ಹೇಗೆ ಅವರು ಶೋಷಣೆಗೆ ಒಳಪಡ್ತಾರೆ ಅನ್ನುವಂಥ ವಿಚಾರ. ಡಾಕ್ಟರ್ ಫ್ಲಿಂಟ್ ಅನ್ನೋರು ಆ ಅನ್ನೋರು ಅನ್ನೋದ್ಕಿಂತ ಅಥವಾ ಒಬ್ಬ ಕ್ರೂರವಾದಂತ ಒಬ್ಬ ಬಿಳಿ ಜನಾಂಗದ ಒಬ್ಬ ಪಿಶಾಚಿ ಅಂತಾನೂ ಕರಿಬೋದು, ಒಬ್ಬ ಒಂದು ಮೃಗ ಅಂತಾನೂ ಕರಿಬೋದು. ಆತ ಹೇಗೆ ಈಕೆಯನ್ನ ಐದು ವರ್ಷದಿಂದ, ಆಕೆ ಐದು ವರ್ಷದ ಮಗುವಿನಿಂದ ಹಿಡಿದು ಐವತ್ತೆಂಟು ವರ್ಷದವರೆಗೆ ಲೈಂಗಿಕವಾಗಿ ಶೋಷಣೆಯನ್ನ ಮಾಡ್ತಾನೆ, ದೌರ್ಜನ್ಯವನ್ನ ಮಾಡ್ತಾ ಹೋಗ್ತಾನೆ, ಕಿರುಕುಳಗಳನ್ನ ನೀಡ್ತಾ ಹೋಗ್ತಾನೆ ಅನ್ನುವಂಥ ವಿಚಾರ. ಮತ್ತೆ ಯಾವ ರೀತಿ ದಂಡನೆಗಳನ್ನ ನೀಡ್ತಾ ಇದ್ದ, ಯಾವ ರೀತಿ ಹಿಂಸೆಗಳನ್ನ ಕೊಡ್ತಾ ಇದ್ದ, ಚಾಟಿಯಲ್ಲಿ ಹೊಡಿತಾ ಇದ್ದ, ಚಾಟಿಯಲ್ಲಿ ಒಂದು ಗುಂಡು ಪಿನ್ನುಗಳ ಇದ್ದಂಗೆ ಮೊಳೆಗಳನ್ನ ಸಿಕ್ಸಿ ಮೊಳೆಯಲ್ಲಿರುವಂತ ಒಂದು ಚಾಟಿ ತಗೊಂಡು ಬೆನ್ನಿಗೆ ಹೊಡೆಯುವಂತ ವಿಚಾರ, ಚಾಟಿಗೆ ಹಾಕಿ ಬೀಸಬೇಕಾರೆ ತೆಗಿಬೇಕಾರೆ ಮತ್ತೆ ವಾಪಸ್ ತೆಗಿಬೇಕಾದ್ರೆ ಚರ್ಮ ಸುಲ್ದು ಹೋಗುವಷ್ಟು ಒಂದು ಭೀಕರವಾದಂತ ಶಿಕ್ಷೆ ಅದಾಗಿತ್ತು. ಆ ಶಿಕ್ಷೆಯಿಂದ ಗುರಿಪಟ್ಟು ಹೊರಗೆ ಬರೋದು, ಹೊರಗೆ ಬಂದು ಚೇತರಿಕೆ ಆಗೋದಕ್ಕೆ ಬಹಳಷ್ಟು ವರ್ಷಗಳೇ ಆಗ್ತಿತ್ತು, ಬಹಳಷ್ಟು ಸಮಯವೇ ಬೇಕಾಗ್ತಿತ್ತು. ಇಷ್ಟೆಲ್ಲ ನೋವನ್ನ ಉಂಡುಬಿಟ್ಟು ಹೇಗೆ ಹ್ಯಾರಿಯಟ್ ಜೇಕಬ್ಸ್ ಅಲ್ಲಿಂದ ತಪ್ಸ್ಕೊಂಡ್ ಬರ್ತಾರೆ, ಹೇಗೆ ಈ ಪುಸ್ತಕವನ್ನ ಅವರು ಹೊರತರ್ತಾರೆ ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹ್ಯಾರಿಯಟ್ ಜೇಕಬ್ಸು ತನ್ನ ಒಂದು ಯೌವನದ ಅವಸ್ಥೆಯಲ್ಲಿ, ಯೌವನಾವಸ್ಥೆ ಅಂದ್ರೆ ಅಲ್ಲಿ ಆಗಿನ ಕಾಲದಲ್ಲೆಲ್ಲ ಬಾಲ್ಯ ವಿವಾಹಗಳು ನಮ್ಮ ದೇಶದಲ್ಲೂ ನಡೀತಾ ಇತ್ತು ಮುನ್ನೂರು ವರ್ಷಗಳ ಹಿಂದೆಲ್ಲ ನೋಡೋದಾದ್ರೆ. ಈಗ ಕಾನೂನುಗಳೆಲ್ಲ ಬಂದಿದೆ. ಅದೇ ರೀತಿಯಲ್ಲಿ ಅಲ್ಲೂ ಸಹ ಈ ಸ್ಲೇವ್ಸ್ಗಳು ಯಾರು ಆಫ್ರಿಕನ್ ಸ್ಲೇವ್ಸ್ಗಳೆಲ್ಲ ಇದ್ರು, ಮಹಿಳೆಯರು, ಅವರು ಪ್ರೀತಿಗೆ ಬಿದ್ದುಬಿಟ್ಟು ಬಿಳಿಯರು ಅವರನ್ನ ದೌರ್ಜನ್ಯ ಮಾಡೋದ್ರ ಮೂಲಕ ಏನಾಯ್ತು ಅಂದ್ರೆ ಎರಡು ಮಕ್ಕಳಾಗತ್ತೆ. ಆ ಮಕ್ಕಳನ್ನ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಹಾಗೆ ಈ ಮಕ್ಕಳಾಗತ್ತೆ ಅಂತ ಅಂದ ತಕ್ಷಣ ಏನ್ ಮಾಡ್ತಾರೆ ಸ್ಲೇವ್ಸ್, ಅದರಲ್ಲೂ ಆಫ್ರಿಕನ್ ಸ್ಲೇವ್ಸ್ಗಳ ಮಕ್ಕಳನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಬಿಳಿ ಜನಾಂಗದವರು, ಬಿಳಿಯರು ಅನ್ನುವಂಥ ವಿಷಯವಾಗಿರ್ಬೋದು, ಅವರಿಗೆ ಯಾವ ರೀತಿ ದೌರ್ಜನ್ಯ ಮಾಡಲಾಗುತ್ತೆ ಅನ್ನುವಂಥ ವಿಷಯ. ಹಾಗೆ ಅವರು ಫ್ರೀ ಆಗಿರ್ಬೇಕು ಅಂತಂದ್ರೆ, ಅಂದ್ರೆ ಅವರು ಸ್ವತಂತ್ರ ಹೊಂದಿದ್ರು ಅನ್ನೋದಕ್ಕೆ ಅವರನ್ನ ದುಡ್ಡು ಕೊಡ್ಬೇಕು. ನಲವತ್ತು ನಲವತ್ತು ಡಾಲರ್ ಕೊಟ್ಬಿಟ್ರೆ ಮಕ್ಕಳನ್ನ ಫ್ರೀ ಮಾಡ್ಬೋದು. ಆ ಹ್ಯಾರಿಯಟ್ನ ಆ ಒಬ್ಬ ಗಂಡ ಅಂತ ಅಥವಾ ಲವರ್, ಪ್ರೇಯ ಪ್ರೀತಿ ನೀಡಿದಂಥವ್ನು ಯಾರಿದಾನೋ ಆ ಪ್ರೇಮಿ ಅಂತ ಕರಿಬೋದು. ಆ ಬಿಳಿ ಪ್ರೇಮಿ ಏನ್ ಮಾಡ್ತಾನೆ, ಮಕ್ಕಳನ್ನ ಫ್ರೀ ಮಾಡ್ಬಿಡ್ತಾನೆ. ಆದ್ರೆ ಹ್ಯಾರಿಯಟ್ನ ಫ್ರೀ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮುನ್ನೂರು ಡಾಲರ್ ಕೊಡೋಷ್ಟು ದುಡ್ಡು ಕೂಡ ಆತನಲ್ಲಿ ಇಲ್ಲ ಅನ್ನುವಂಥ ಒಂದು ವಿಷಯವನ್ನ ಹೇಳ್ತಾರೆ. ಮುನ್ನೂರು ಡಾಲರ್ ಬೇಕಂತಾನೆ ಆತ ಕೊಟ್ಟಿರಲ್ಲ. ಯಾಕೆ ಅಂತಂದ್ರೆ ಆತನಿಗೆ ಅವಳನ್ನ ಫ್ರೀ ಮಾಡ್ಬೇಕು ಅನ್ನುವಂಥ ವಿಷಯ ಆತನಲ್ಲಿ ಇರಲಿಲ್ಲ. ಹಾಗೆ ಮತ್ತೆ ಆ ಮಕ್ಕಳನ್ನ ಸಹ ಆತ ತಂದೆ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಮುಂದೆ ಬಂದ್ಬಿಟ್ಟು ತಾನು ತಂದೆ ಅಥವಾ ತಂದೆಯ ಒಂದು ವಾತ್ಸಲ್ಯ, ಪ್ರೀತಿನ, ಮಮತೆಯನ್ನ ಅವ್ನು ನೀಡಲೇ ಇಲ್ಲ ಆ ಮಕ್ಕಳಿಗೆ. ಇದರಿಂದ ಏನಾಗ್ತಾರೆ, ಆ ಮಕ್ಕಳು ಸಹ ಒರಟಾಗಿ ಬೆಳೆಯುವಂತ ಸಾಧ್ಯತೆಗಳಿದೆ. ಆ ಒರಟಾಗಿ ಬೆಳೆದಂತ ಮಕ್ಕಳು ಸಹ ಏನಾಗ್ತಾರೆ, ಸಮಾಜಘಾತುಕರಾಗಿ ಬದಲಾಗುವಂತ ವಿಷಯವಾಗಿರ್ಬೋದು. ಅವರ ಕೈಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ತಪ್ಪು ತಪ್ಪು ಒಂದು ಮಾರ್ಗದಲ್ಲಿ ಅವರು ಸಿಕ್ಕಾಕೊಳ್ಳುವಂತ ಒಂದು ಪರಿಸ್ಥಿತಿಗಳು ಉದ್ಭವ ಆಗುತ್ತಿತ್ತು ಆಗಿನ ಒಂದು ಸಮಯದಲ್ಲಿ ಅಂತ ವಿಚಾರ. ಹ್ಯಾರಿಯಟ್ ಏನ್ ಮಾಡ್ತಾರೆ, ಹ್ಯಾರಿಯಟ್ ಜೇಕಬ್ಸ್ ಈ ಡಾಕ್ಟರ್ ಫ್ಲಿಂಟಿನ ಟಾರ್ಚರ್ನ ತಡೆಯಲಾರದೆ ಹೇಗಾರು ತಪ್ಸ್ಕೊಂಡ್ಬರ್ಬೇಕು ಅಂತ ಹೇಳಿ ಆಕೆಯ ಒಂದು ಅಜ್ಜಿಯ ಮನೆಯಲ್ಲಿ ಮೇಲ್ಗಡೆ ಮಾಡಿಯಲ್ಲಿ ಒಂದು ಸಣ್ಣ ಪೆಟ್ಟಿಗೆಯಲ್ಲಿ ಏಳು ವರ್ಷಗಳ ಕಾಲ ಸೂರ್ಯನ ಕಿರಣಗಳಾಗಿರ್ಲಿ, ಆಹಾರ, ನೀರು ಎಲ್ಲವನ್ನೂ ಸಹ ಅಲ್ಪವಾಗಿ ಬಳಸಿಕೊಂಡು ಆ ಒಂದು ಬಾಕ್ಸ್ ಒಳಗಡೆ, ಆ ನಾಲ್ಕು ಅಡಿಯ ಒಂದು ಪೆಟ್ಟಿಗೆ ಒಳಗಡೆ ಅವರು ಒಳಗಡೆನೆ ಇರ್ತಾರೆ. ಬಹಳಷ್ಟು ಜನ ಬಂದು ಹುಡುಕಾಡ್ತಾರೆ ಆಕೆಯನ್ನ ಕಂಡಿಡಿಯಕ್ಕೆ ಅಂತೇಳಿ. ಪೊಲೀಸ್ಗಳು ಬರ್ತಾರೆ, ಬಹಳಷ್ಟು ಜನ ಆಕೆ ಯಾಕಂದ್ರೆ ಸ್ಲೇವ್ ಆಗಿರೋದ್ರಿಂದ ಆಕೆ ಆ ಬಿಳಿಯನ ಒಂದು ಆಸ್ತಿಯಾಗಿರ್ತಾಳೆ ಅನ್ನುವಂಥ ವಿಚಾರ. ಈ ಡಾಕ್ಟರ್ ಫ್ಲಿಂಟು ಸಹ ಎಲ್ಲಾ ಕಡೆನೂ ಬರ್ತಾನೆ, ಕಟುಕ ಎಲ್ಲ ಮನೆಗಳಲ್ಲೂ ಬಂದು ಹುಡುಕಾಡ್ತಾ ಹೋಗ್ತಾನೆ ಆಕೆಗಾಗಿ. ಆಕೆ ಒಂದು ದೇಶ ಬಿಟ್ಟು ಒಂದು ದೇಶ, ಒಂದು ದೇ ಒಂದು ಪ್ರದೇಶ ಬಿಟ್ಟು ಇನ್ನೊಂದು ಪ್ರದೇಶಕ್ಕೆಲ್ಲ ಹೋಗ್ತಾ ಇದ್ದಾಗ ಕೊನೆಗೆ ಅಜ್ಜಿಯ ಮನೆ ಏನಿದೆ ಇದು ಏಳು ವರ್ಷದ ಕಾಲ ಅಲ್ಲಿ ಆಕೆ ವಾಸಿಸ್ತಾಳೆ. ನ್ಯೂ ಕ್ಯಾರೋಲಿನಾ ಅನ್ನುವಂಥ ಒಂದು ಪ್ರದೇಶ ಅದಾಗಿರುತ್ತೆ. ಅಲ್ಲಿ ವಾಸ ವಾಸಿಸ್ತಿರ್ಬೇಕಾದ್ರೆ ತನ್ನ ಮಕ್ಕಳನ್ನ ನೋಡ್ಬೇಕು ಅನ್ನುವಂಥ ಒಂದು ಬಯಕೆ ಬರುತ್ತೆ. ಮಕ್ಕಳ ಶಬ್ದಗಳು ಅಜ್ಜಿಯ ಮನೆಯಲ್ಲಿ ಕೇಳಿದಾಗೆಲ್ಲ ಆಕೆಗೆ ಆಕೆಯ ಮಕ್ಕಳ ಬಗ್ಗೆನೇ ನೆನಪು ಜಾಸ್ತಿ ಆಗ್ತಾ ಇರುತ್ತೆ. ಯಾಕೆ ನನ್ನ ಮಕ್ಕಳನ್ನ ನಾನು ಹೀಗೆ ಬಿಟ್ಟು ಬಂದ್ಬಿಟ್ಟೆ ಅನ್ನುವಂಥ ವಿಚಾರ. ಏಳು ವರ್ಷದ ಬಳಿಕ ಮತ್ತೆ ಆಕೆ ನ್ಯೂಯಾರ್ಕಿಗೆ ಹೋಗ್ತಾಳೆ. ನ್ಯೂಯಾರ್ಕಿಗೆ ಹೋದ್ಮೇಲೆ ಮಕ್ಕಳನ್ನ ಅವಳು ಹೇಗಾದ್ರೂ ಮಾಡಿ ಭೇಟಿ ಮಾಡ್ಬೇಕು ಅಂತ ಭೇಟಿಯಾದಾಗ ಮಕ್ಕಳು ಕೋಪಗೊಳ್ತಾರೆ, ನೀನ್ ನನ್ನ ತಾಯಿನೇ ಅಲ್ಲ, ತಾಯಿಯಾಗಿದ್ರೆ ನೀನು ನಮ್ಮ ಜೊತೆ ಬಾಲ್ಯವನ್ನ ಕಳೀಬೇಕಾಗಿತ್ತು, ಯಾಕೆ ಕಳೀಲಿಲ್ಲ ಅನ್ನುವಂಥ ವಿಷಯ ಆಗಿರಲಿ, ಏಳು ವರ್ಷಗಳ ಕಾಲ ಯಾಕೆ ನಮ್ಮ ಜೊತೆಗೆ ನೀನು ಬೆರೆಯಕ್ಕಾಗ್ಲಿಲ್ಲ ನಮ್ಮ ಜೊತೆಗೆ ಅನ್ನುವಂಥ ವಿಚಾರ ಆಗಿರಲಿ, ಈ ತರ ಬಹಳಷ್ಟು ವಿಷಯಗಳನ್ನು ಅವ್ರು ಹೇಳಿದಾಗ ಆಕೆ ನೋವನ್ನು ಅನುಭವಿಸ್ತಾಳೆ. ಹ್ಯಾರಿಯಟ್ ಜೇಕಬ್ಸ್ ಆಕೆಯ ಒಂದು ಜೀವನ ಏನಿದೆ, ಆಕೆ ತದನಂತರದಲ್ಲಿ ಮುನ್ನೂರು ಡಾಲರ್ ಕೊಟ್ಟು ಆಕೆ ಫ್ರೀ ಆಗ್ತಾಳೆ. ಫ್ರೀ ಆದ ಬಳಿಕ ಒಂದು ಮನೆಯಲ್ಲಿ ಆಕೆ ತಂಗಿದ್ದಾಗ ಅಲ್ಲಿ ಮನೆಯಲ್ಲಿರುವಂತ ಯಜಮಾನಿಯಮ್ಮ ಇರ್ತಾಳಲ್ವ, ಯಜಮಾನಿ ಮನೆಯ ಓನರ್, ಅವಳು ಹೇಳ್ತಾಳೆ, ಈ ತರ ನೀನೊಂದು ಪುಸ್ತಕ ಬರಿ, ಕೊನೆಯ ಕಾಲದಲ್ಲಿ ಪುಸ್ತಕ ಬರೆದ ಮೂಲಕ ಬಹಳಷ್ಟು ಜನಕ್ಕೆ ಏನು ನಡೀತಿದೆ, ವಾಸ್ತವದ ಸನ್ನಿವೇಶಗಳು ಹೇಗಿದೆ, ವಾಸ್ತವ ಸ್ಥಿತಿಗತಿಗಳು ಏನಿದೆ ಅನ್ನೋಂಥದ್ದು ಗೊತ್ತಾಗುತ್ತೆ ಅನ್ನುವಂಥ ವಿಚಾರ ಹೇಳಿದಾಗ ಈ ಒಂದು ಪುಸ್ತಕವನ್ನು ಬರೀತಾರೆ, Incidents in the Life of a Slave Girl ಅನ್ನುವಂಥ ಒಂದು ಪುಸ್ತಕ. ಈ ಪುಸ್ತಕವನ್ನು ಬಿಡುವಿನ ಸಮಯದಲ್ಲಿ ನೀವೆಲ್ಲರೂ ಓದಿ ತಿಳ್ಕೊಳ್ಳಿ. ಯಾಕಂದ್ರೆ ಒಂದು ದೊಡ್ಡ ಹೋರಾಟನೇ ಇದೆ. ಈ ಬ್ಲ್ಯಾಕ್ ಅಮೆರಿಕನ್ಸ್ನ ಒಂದು ಹೋರಾಟ ಅನ್ನೋದು ಮುನ್ನೂರು ವರ್ಷದ ಒಂದು ಧೀ ಸುದೀರ್ಘವಾದಂಥ ಒಂದು ಹೋರಾಟ. ಅದರ ಬಳಿಕ ಈ ಒಂದು ನೂರು ವರ್ಷದಲ್ಲಿ ನಾವು ನೋಡಿದಂಗೆ ಬಹಳಷ್ಟು ರೀತಿಯಾದ ಶಾಂತಿಯುತವಾದಂಥ ಈ ಹೋರಾಟಗಳಾಗಿರಲಿ ಅಥವಾ ಆಯುಧ ಇರದಂಥ ಒಂದು ಹೋರಾಟಗಳಾಗಿರಲಿ, ಶಾಂತಿಯುತವಾಗಿ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಆಗಿರ್ಬೋದು, ಆಯುಧದ ಬಗ್ಗೆ ಮಾತಾಡಿದಾಗ ಮ್ಯಾಲ್ಕಮ್ ಎಕ್ಸ್ ಆಗಿರ್ಬೋದು, ಈ ರೀತಿ ಬಹಳಷ್ಟು ರೀತಿಯಾದಂತಹ ಹೋರಾಟಗಳು ಬಂದೋಗಿದೆ ಅಮೆರಿಕದ ಒಂದು ನೆಲದಲ್ಲಿ ಅನ್ನುವಂಥ ವಿಚಾರ. ಎಲ್ಲವೂ ಸಹ ಆ ಮೂಲ ಎಲ್ಲಿದೆ ಅಂತಂದ್ರೆ ಆಫ್ರಿಕಾದಿಂದ ವಲಸೆ ಬಂದಂತಹ, ಗುಲಾಮಗಿರಿಗೆ ತಳ್ಳಲ್ಪಟ್ಟಂತಹ ಅಮಾಯಕವಾದಂತಹ ಆಫ್ರಿಕಾದ ಗಂಡು ಮತ್ತು ಹೆಣ್ಣು ಮಕ್ಕಳ ಒಂದು ದಾರುಣವಾದಂತಹ ಒಂದು ನೋವಿನ ಒಂದು ಸಂಗತಿ ಈ ಒಂದು ಸ್ಲೇವರಿ ಅಥವಾ ಗುಲಾಮಗಿರಿ, ಅಮೆರಿಕನ್ ಸ್ಲೇವರಿ ಆಗಿದೆ. ಈ ವಿಡಿಯೋ ತಮಗೆ ಇಷ್ಟದಲ್ಲಿ ಲೈಕ್ ಮಾಡಿ. ಇದೇ ರೀತಿ ಇನ್ನೊಂದು ಹಲವಾರು ರೀತಿಯಾದಂಥ ಬಗೆ ಬಗೆಯ ವಿಡಿಯೋಗಳನ್ನು ನಾನು ಹೊರತರಕ್ಕೆ ಮುಂದಾಗ್ತಾ ಇದ್ದೀನಿ. ನಿಮಗೆ ಈ ಒಂದು ಚಾನಲ್ ಇಷ್ಟವಾಗಿದ್ದಲ್ಲಿ ನೀವು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲ ಕೊಡಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ, ತಪ್ಪದೇ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೂ ಕುಟುಂಬದವರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.